ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ ನಟ ದುನಿಯಾ ವಿಜಯ್. ಅಂದರೆ ಅವರದೊಂದು ಚಿತ್ರ ಬರ್ತಾ ಇದೆ, ಬಹುನಿರೀಕ್ಷಿತ ಸಿನಿಮಾ ಅದು ಭೀಮಾ. ಸೊ ಭೀಮಾ ಚಿತ್ರವನ್ನು ನೋಡಲು ಸಿಎಂಗೆ ಮನವಿಯನ್ನು ಮಾಡಿದರು, ಆಹ್ವಾನಿಸಿದರು ದುನಿಯಾ ವಿಜಿ. ಸೊ ದುನಿಯಾ ವಿಜಯ್ ನಟಿಸಿ ಮತ್ತೆ ನಿರ್ದೇಶನ ಮಾಡಿರುವಂಥ ಚಿತ್ರ ಇದು. ಕಾವೇರಿ ನಿವಾಸದಲ್ಲಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ರು ಇವತ್ತು. ಆಗಸ್ಟ್ ಒಂಬತ್ತರಂದು ರಾಜ್ಯದಾದ್ಯಂತ ಭೀಮಾ ಚಿತ್ರ ಬಿಡುಗಡೆ ಆಗ್ತಾ ಇದೆ. ರಿಲೀಸ್ಗೂ ಮೊದಲೇ ಭೀಮಾ ಚಿತ್ರವನ್ನು ನೋಡೋದಾಗಿ ಮನವಿಯನ್ನು ಮಾಡಿದರು. ಸಿ ಎಂ ಸಿದ್ದರಾಮಯ್ಯ ಬಳಿ ಹೋಗಿ ಮನವಿಯನ್ನು ಮಾಡಿದ್ದಾರೆ. ಒಂಬತ್ತನೇ ತಾರೀಕಿಗೆ ಈ ಸಿನಿಮಾ ಬರ್ತಾ ಇದೆ, ಇನ್ನು ಒಂದು ವಾರ. ಸೊ ಹಂಗಾಗಿ ಬಹುನಿರೀಕ್ಷಿತ ಸಿನಿಮಾ. ಅಂದರೆ ಈ ಸಿನಿಮಾದಲ್ಲಿ ಅವರೇ ನಟನೆ ಮಾಡಿದ್ದಾರೆ, ಅವರೇ ಬರೆದಿರುವಂಥದ್ದು, ಅವರೇ ನಿರ್ದೇಶನ ಕೊಟ್ಟಿರುವಂಥ ಸಿನಿಮಾ ಇದು. ಸೊ ಹಾಗಾಗಿ ಸಾಕಷ್ಟು ಕುತೂಹಲ ಇರುವಂಥದ್ದು ಅವರ ಅಭಿಮಾನಿಗಳಲ್ಲಿ. ಎಸ್, ನೋಡ್ತಾ ಇದ್ರಿ, ಫೋಟೋವನ್ನು ಕೂಡ ಗಮನಿಸ್ತಾ ಇದ್ರಿ. ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಅಂತ ಆಹ್ವಾನಿಸಿದ್ದಾರೆ, ಮನವಿಯನ್ನು ಮಾಡಿದ್ದಾರೆ. ಒಂಬತ್ತನೇ ತಾರೀಕಿಗೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಸಿನಿಮಾ ಅಂತೂ ಚೆನ್ನಾಗಿದೆ ಅಂತ ಆರಂಭದಲ್ಲಿ ಅನ್ನಿಸ್ತಾ ಇದೆ. ನೋಡಬೇಕು ರಾಜ್ಯದ ಜನ ಯಾವ ರೀತಿಯಾಗಿ ರಿಸಲ್ಟ್ ಕೊಡ್ತಾರೆ ಅಂತಿಮವಾಗಿ ಅಂತೇಳಿ, ಹೇಗೆಲ್ಲ ಈ ಸಿನಿಮಾವನ್ನು ಸ್ವೀಕಾರ ಮಾಡ್ತಾರೆ ಅಂತೇಳಿ. ಒಟ್ಟಿನಲ್ಲಿ ಈ ಸಿನಿಮಾವನ್ನು ನೋಡಬೇಕು ಅಂತ ಮನವಿಯನ್ನು ಮಾಡಲಿಕ್ಕೆ ಸಿ ಎಂ ಸಿದ್ದರಾಮಯ್ಯ ಅವರನ್ನು ದುನಿಯಾ ವಿಜಯ್ ಅವರು ಇವತ್ತು ಭೇಟಿಯಾದರು. ಸೊ ಒಂಬತ್ತನೇ ತಾರೀಕಿಗೆ ರಾಜ್ಯದಾದ್ಯಂತ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ, ಎಲ್ಲರೂ ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.